ಈಗ ಬ್ರೇಕಪ್ ಆಯ್ತು ಅಂತ ಹೇಳಿ ಹೇಳಿದ್ರೆ, ಈ ಇತ್ತೀಚೆಗೂ ಕೂಡ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಬ್ರೇಕಪ್ಗಳಾಗಿರ್ಬೋದು, ಸ್ಟೆಬಿಲಿಟಿ ಇಲ್ಲ ಅಂತೆಲ್ಲ ಹೇಳಿ ಮಾತಾಡ್ತಾರೆ. ನಿಮ್ಮ ಪರ್ಸ್ನಲ್ ಅಂತಲ್ಲ, ಜನರಲೈಸ್ ಆಗಿ ನಿಮಗೆ ರಿಲೇಶನ್ಶಿಪ್ ಬಗ್ಗೆ ಏನು ಅನ್ಸುತ್ತೆ? ಯಾಕೆ ಇಷ್ಟೊಂದು ಬ್ರೇಕಪ್ ಆಗ್ತಾ ಇದೆ ಅಂತ ಅನ್ಸುತ್ತೆ? ಏ ಏನಿರ್ಬೋದು ಅಂದ್ರೆ, ಎಲ್ಲರೂ ಕೂಡ ಮದ್ವೆನೇ ಆಗೋದು ಬೇಡ ಅಂತ ಹೇಳೋದು ತುಂಬಾ ಜನ ಕೇಳಿದೀನಿ ನಾನು. ನಿಮ್ಗೆ ಏನ್ ಅನ್ಸ್ತಿದೆ ಈ ಪಾಯಿಂಟ್ ಆಫ್ ಟೈಮ್?
ಸಿ, ನನಗೆ ಬ್ರೇಕಪ್ ಆಗಿದೆ ನಿಜ. ನನಗೆ ಆ, ಪ್ರೀತಿ ಮೇಲೆ ನಂಬಿಕೆ ನಾನು ಕಳ್ಕೊಂಡಿಲ್ಲ ಯಾವತ್ತು ನಾನು. ಸೊ ಆ ಹುಡ್ಗ ಮೇಲೆ ನಂಬಿಕೆ ಕಳ್ಕೊಂಡಿದ್ದೀನಿ, ಬಟ್ ಪ್ರೀತಿ ಮೇಲೆ ಡೆಫಿನೆಟ್ಲಿ ನಾನು ನಂಬಿಕೆ ಕಳ್ಕೊಂಡಿಲ್ಲ. ಸೊ ಇವಾಗಲೂ ನನಗೆ ಮತ್ತೆ ಪ್ರೀತಿ ಆದ್ರೂ ನಾನು ಡೆಫಿನೆಟ್ಲಿ ನಾನು ಮತ್ತೆ ಟ್ರೈ ಮಾಡ್ತೀನಿ ಅದೇ ಥರ ನಾನು ನನ್ನ ಹುಡುಗನ ನೋಡ್ಕೊಳ್ಳೋಕ್ಕೆ. ಬಟ್ ಯಾ, ಈಗಿನ ಕಾಲದ ಹುಡುಗರು ಅಂತ ಬಂದರೆ ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ಳೋಕ್ಕೆ ಸ್ವಲ್ಪ ಹಿಂಜರಿತಾರೆ ಆ್ಯಂಡ್ ಲಾಯಲ್ಟಿ ಮೇಯ್ನ್. ಸೊ ಲಾಯಲ್ಟಿಗಿಂತ ಫಾರ್ ಮೀ ಲೈಕ್ ಮದುವೆ ಆದಮೇಲೆ ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು. ಸೊ ಫ್ಯಾಮಿಲಿನ ಬಿಟ್ಬಿಡೋದು, ಆಮೇಲೆ ಅದು ಬೇಡ ಇದು ಬೇಡ, ಮದುವೆ ಆದಮೇಲೆ ಅವ್ರು ಬೇಡ ಇವ್ರು ಬೇಡ ಅನ್ನೋದು, ಸೊ ನನಗೆ ಅದಿಷ್ಟ ಆಗಲ್ಲ. ನನಗೆ ಮದುವೆ ಆದಮೇಲೆ I want to live with their family and ನನ್ನ ಫ್ಯಾಮಿಲಿನೂ ಇರಬೇಕು, ಅವ್ರ ಫ್ಯಾಮಿಲಿನೂ ಇರಬೇಕು ಜೊತೇಲಿ. So I guess responsibility is the main thing for me ನನಗೆ.